ಭಾರತೀಯ ಉಮ್ರಾ ಯಾತ್ರಿಕರಿದ್ದ ಬಸ್ ಸೌದಿ ಅರೇಬಿಯಾದಲ್ಲಿ ಅಪಘಾತಕ್ಕೀಡಾಗಿ ಮೃತಪಟ್ಟಿದ್ದ ನಲವತ್ತಾರು ಮಂದಿ ಉಮ್ರಾ ಯಾತ್ರಿಕರ ಅಂತ್ಯ ಸಂಸ್ಕಾರ ನವೆಂಬರ್ ಇಪ್ಪತ್ತೆರಡು ಶನಿವಾರ ಪವಿತ್ರ ನಗರ ಮದೀನಾದಲ್ಲಿ ನೆರವೇರಿತು. ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಇಸ್ಲಾಂನ ಅತ್ಯಂತ ಪವಿತ್ರ ಸ್ಥಳದಲ್ಲಿ ತೀರಾ ಕಾಳಜಿಯಿಂದ ಮತ್ತು ಅತ್ಯಂತ ಗೌರವಪೂರ್ವಕವಾಗಿ ಪೂರ್ಣಗೊಳಿಸಲಾಗಿದೆ ಅಂತ ತೆಲಂಗಾಣದ ಅಲ್ಪಸಂಖ್ಯಾತ ಕಲ್ಯಾಣ ಖಾತೆ ಸಚಿವ ಹಾಗೂ ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಅಜರುದ್ದೀನ್ ತಿಳಿಸಿದ್ದಾರೆ. ನಮ್ಮ ವಿಶೇಷ ಕೋರಿಕೆಯ ಮೇರೆಗೆ ನಮಾಜಿ ಜಹರ್ ಬಳಿಕ ಅಂತ್ಯ ಸಂಸ್ಕಾರದ ಪ್ರಾರ್ಥನೆ ನೆರವೇರಿಸಲಾಯಿತು. ಬಳಿಕ ಇಸ್ಲಾಂನ ಅತ್ಯಂತ ಪವಿತ್ರ ದಫನ್ ಭೂಮಿ ಅಂತ ಅನಿಸಿದ ಜನ್ನತ್ ಅಲ್ ಬಕಿಯಾದಲ್ಲಿ ದಫನ್ ಕಾರ್ಯವನ್ನ ನಡೆಸಲಾಯಿತು. ಮೃತಪಟ್ಟ ಕೆಲವರ ದಾಖಲೆಗಳನ್ನ ಅಂತಿಮಪಡಿಸುವಲ್ಲಿ ಮತ್ತು ಸಾಗಾಣಿಕೆ ಸಮಸ್ಯೆಯ ಕಾರಣದಿಂದ ಅಂತ್ಯ ಸಂಸ್ಕಾರ ಒಂದು ದಿನ ತಡವಾಗಿ ನೆರವೇರಿತು ಅಂತ ಹೇಳಿದ್ದಾರೆ. ಮೃತಪಟ್ಟ ಎಲ್ಲರ ಕುಟುಂಬಕ್ಕೆ ತೆಲಂಗಾಣ ಸರ್ಕಾರ ತಲಾ ಐದು ಲಕ್ಷ ರೂಪಾಯಿಗಳ ಪರಿಹಾರವನ್ನ ಘೋಷಣೆ ಮಾಡಿದ್ದು, ಸಂತ್ರಸ್ತ ಕುಟುಂಬಗಳ ತಲಾ ಇಬ್ಬರಿಗೆ ಸೌದಿ ಅರೇಬಿಯಾಗೆ ತೆರಳೋಕೆ ವ್ಯವಸ್ಥೆ ಮಾಡಿತ್ತು. ಭೇಟಿ ನೀಡಿದ ಎಲ್ಲ ಸಂಬಂಧಿಕರಿಗೆ ಸಾರಿಗೆ, ಆಹಾರ ಮತ್ತು ವಸತಿ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಕೆಲವರು ಸ್ವಂತವಾಗಿ ಪ್ರಯಾಣಿಸಿದ್ದಾರೆ ಅಂತ ಸಚಿವ ಅಜರುದ್ದೀನ್ ವಿವರಿಸಿದ್ರು. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರ ಗರಿಷ್ಠ ಕಾಳಜಿ, ಬೆಂಬಲ ಮತ್ತು ಸಂಪೂರ್ಣ ವ್ಯವಸ್ಥೆಗಳನ್ನು ಖಾತ್ರಿಪಡಿಸಿಕೊಳ್ಳೋಕೆ ನಿರ್ದೇಶಿಸಿದ್ದಕ್ಕಾಗಿ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಅಂತ ಅವರು ತಿಳಿಸಿದ್ದಾರೆ. ಈ ಬಗ್ಗೆ ಸೌದಿ ಅರೇಬಿಯಾ ತನ್ನ ಅಧಿಕೃತ ಹರಮೈನ್ ಎಕ್ಸ್ ಖಾತೆಯಲ್ಲಿ ಪ್ರತಿಕ್ರಿಯಿಸಿದ್ದು, ಸೌದಿ ಅರೇಬಿಯಾದಲ್ಲಿ ನಿಧನರಾದ ಹೈದರಾಬಾದ್ನ ನಮ್ಮ ಸಹೋದರ ಸಹೋದರಿಯರಿಗಾಗಿ ಜುಹೂರ್ ನಮಾಜಿನ ನಂತರ ಶೇಖ್ ಅಬ್ದುಲ್ ಬಾರಿ ತುಬೈತಿ ಅವರು ಅಂತ್ಯಕ್ರಿಯೆಯ ಪ್ರಾರ್ಥನೆ ನೆರವೇರಿಸಿದ್ರು. ಇವರೆಲ್ಲರೂ ಮಕ್ಕಾದಿಂದ ಮದೀನಾಗೆ ಪ್ರಯಾಣಿಸ್ತಾ ಇದ್ದ ಯಾತ್ರಿಕ ಗುಂಪಿನ ಭಾಗವಾಗಿದ್ರು. ತಡರಾತ್ರಿ ಬಸ್ ಡೀಸೆಲ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೆಂಕಿ ಹೊತ್ಕೊಂಡು ನಲವತ್ತಕ್ಕಿಂತ ಹೆಚ್ಚು ಜನ ಮೃತಪಟ್ಟಿದ್ರು. ಅವರಲ್ಲಿ ಹೆಚ್ಚಿನವರು ಹೈದರಾಬಾದ್ ಮೂಲದವರು. ಅಲ್ಲಾಹುನು ಅವರ ಪ್ರಯಾಣವನ್ನ ಸ್ವೀಕರಿಸಲಿ, ಅವರಿಗೆ ಕ್ಷಮೆ ನೀಡಲಿ, ಅವರ ಶ್ರೇಣಿಯನ್ನ ಹೆಚ್ಚಿಸಲಿ ಅಂತ ಎಕ್ಸ್ ಖಾತೆಯಲ್ಲಿ ತಿಳಿಸಲಾಗಿದೆ. ನವೆಂಬರ್ ಹದಿನೇಳನೇ ತಾರೀಕು ಮಕ್ಕಾದಿಂದ ಮದೀನಾಗೆ ತೆರಳ್ತಾ ಇದ್ದ ಉಮ್ರಾ ಯಾತ್ರಿಕರ ಬಸ್ ಡೀಸೆಲ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆದ ಭೀಕರ ದುರಂತದಲ್ಲಿ ಭಾರತೀಯ ಉಮ್ರಾ ಯಾತ್ರಿಕರು ಮೃತಪಟ್ಟಿದ್ರು. ಮಕ್ಕಾದಲ್ಲಿ ಉಮ್ರಾ ವಿಧಿಗಳನ್ನ ನೆರವೇರಿಸಿ ಮದೀನಾಗೆ ತೆರಳ್ತಾ ಇದ್ದ ಯಾತ್ರಿಕರು ಅಪಘಾತ ಸಂಭವಿಸಿದ ಸಂದರ್ಭ ನಿದ್ರಿಸ್ತಿದ್ರು ಅಂತ ಹೇಳಲಾಗಿದ್ದು, ಡಿಕ್ಕಿ ಹೊಡೆದ ಬಳಿಕ ಬಸ್ಗೆ ಬೆಂಕಿ ಹೊತ್ಕೊಂಡಿದ್ರಿಂದ ಯಾತ್ರಿಕರು ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ರು. ಮೃತಪಟ್ಟವರಲ್ಲಿ ಒಂಬತ್ತು ಮಕ್ಕಳು ಸೇರಿ ಮೂರು ತಲೆಮಾರುಗಳಲ್ಲಾಗಿ ಒಂದೇ ಕುಟುಂಬದ ಹದಿನೆಂಟು ಸದಸ್ಯರೂ ಇದ್ದು, ಈ ಭೀಕರ ಅಪಘಾತದಲ್ಲಿ ಮೊಹಮ್ಮದ್ ಅಬ್ದುಲ್ ಶುಹೈಬ್ ಎಂಬ ಏಕೈಕ ವ್ಯಕ್ತಿ ಪವಾಡ ಸದೃಶವಾಗಿ ಬದುಕುಳಿದಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.